ವಿದ್ಯಾರ್ಥಿಗಳು, ಈಗ ನಾವು ಮೌಲ್ಯಾಂಕನ ಪರೀಕ್ಷೆಯನ್ನು 2024ರಲ್ಲಿ ಮಾರ್ಚಿನಲ್ಲಿ ನಡೀತಕ್ಕಂಥ 9ನೇ ತರಗತಿಯನ್ನು ನೋಡಿದ್ವಿ. ಅದರಲ್ಲಿ ಗಣಿತ ವಿಷಯದಲ್ಲಿ ನಮಗೆ ಬಹು ಆಯ್ಕೆಯ ಪ್ರಶ್ನೆಗಳು 8 ಇರ್ತಕ್ಕಂಥದ್ದು ನಿಮಗೆ ಹಿಂದಿನ ವಿಡಿಯೋಗಳಲ್ಲಿ ಮತ್ತು ಹಾಗೂ ಬೇರೆ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದಾಗ ಗೊತ್ತಾಗಿದೆ. ಇದರಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳಲ್ಲಿ ಯಾವ ಥರ ಬೇಕಾದರೂ ಬರ್ಬೋದು. ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಕರ್ನಾಟಕ ಗುಣಮಟ್ಟ ಮೌಲ್ಯಮಾಂಕನ ಅಂಗೀಕರಣ ಪರಿಷತ್ತಿನಲ್ಲಿ ನಡೆದಿರ್ತಕ್ಕಂಥ ಆಬ್ಜೆಕ್ಟಿವ್ ಟೈಪ್ನಲ್ಲಿರ್ತಕ್ಕಂಥ ಕ್ವಶನ್ಗಳನ್ನು ಈ ವಿಡಿಯೋದಲ್ಲಿ ನೋಡೋಣ ಅಂತಂದೇಳಿ ತಗೊಂಡಿದ್ದೀನಿ. ಇದರಿಂದ ನಮಗೆ ಪರೀಕ್ಷೆಗೆ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ತಗೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಅದನ್ನು ನೋಡ್ತಾ ಹೋಗೋಣ. ಇವುಗಳಲ್ಲಿ ಸರಿಯಾದ ಹೇಳಿಕೆ ಅಂತ ಕೊಟ್ಟಿದ್ದಾನೆ. ಅಂದರೆ ಪ್ರತಿಯೊಂದು ವಾಸ್ತವ ಸಂಖ್ಯೆಯು ಒಂದು ಅಭಾಗಲಬ್ಧ ಸಂಖ್ಯೆ, ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆಯು ವಾಸ್ತವ ಸಂಖ್ಯೆ, ಎಲ್ಲ ವಾಸ್ತವ ಸಂಖ್ಯೆಗಳನ್ನು ಸಂಖ್ಯಾ ರೇಖೆಯ ಮೇಲೆ ಗುರುತಿಸಲು ಸಾಧ್ಯವಿಲ್ಲ ಹಾಗೂ 3/5 ಮತ್ತು 4/5ರ ನಡುವೆ ಭಾಗಲಬ್ಧ ಸಂಖ್ಯೆಗಳು ಇಲ್ಲ ಅಂತಕ್ಕಂಥದ್ದು ಹೇಳಿಕೆ ಕೊಟ್ಟಿದ್ದಾರೆ. ಇಲ್ಲಿ ಯಾವುದು ಸರಿಯಾದ ಹೇಳಿಕೆ ಅಂತಂದೇಳಿ ನಾವು ಗುರುತು ಮಾಡಬೇಕು. ಇಲ್ಲಿ ಸರಿಯಾದ ಹೇಳಿಕೆ ಅಂದರೆ ನಮಗೆ ಪ್ರತಿಯೊಂದು ಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆಗಳು ವಾಸ್ತವ ಸಂಖ್ಯೆ ಆಗಿದೆ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಹೇಳಿಕೆ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೋಣ. ಇದರಲ್ಲಿ ಇವುಗಳಲ್ಲಿ ಅಭಾಗಲಬ್ಧ ಸಂಖ್ಯೆ ಯಾವುದು ಅಂತ ಕೇಳ್ತಾನೆ. ಇಲ್ಲಿ ಅಭಾಗಲಬ್ಧ ಸಂಖ್ಯೆ ಆಗಬೇಕು ಅನ್ನೋದಾದರೆ ಅದೇನಾಗಿರ್ಬೇಕಪ್ಪ ಅಂತಂದು ಹೇಳಿದರೆ ಅಂತ್ಯಗೊಳ್ಳದೇ ಇರಬಾರ್ದು ಹಾಗೂ ಪುನರಾವರ್ತನೆ ಆಗಬಾರ್ದು. ನಮಗೆ ಅಭಾಗಲಬ್ಧ ಸಂಖ್ಯೆ ಅಂತಂದು ಹೇಳಿದರೆ ನಾವು ಮೊದಲೆಲ್ಲ ತಗೊಂಡಾಗೆ P/Q ರೂಪದಲ್ಲಿ ವ್ಯಕ್ತಪಡಿಸದೇ ಇರತಕ್ಕಂಥ ಸಂಖ್ಯೆಗಳನ್ನು ಅಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತಾ ಇದ್ವಿ. ಆದರೆ ಈ ನಮ್ಮ 9ನೇ ಕ್ಲಾಸ್ನಲ್ಲಿ ನಾವು ತಗೊಂಡಾಗ ಅದು ನಮಗೆ ಹೇಳಿಕೆ ಸ್ವಲ್ಪ ಬದಲಾವಣೆಯಾಗಿದೆ. ಅಂದರೆ ಅಂತ್ಯಗೊಳ್ಳದೇ ಇರತಕ್ಕಂಥದ್ದು, ಹಾಗೆಯೇ ಅಂತ್ಯಗೊಂಡು ಆವರ್ತ ಆಗಿದ್ದರೆ ಅವು ಭಾಗಲಬ್ಧ ಸಂಖ್ಯೆಗಳಾಗ್ತವೆ. ಆದರೆ ಅಭಾಗಲಬ್ಧ ಸಂಖ್ಯೆ ಅಂದರೆ ನಮಗೆ ಅಂತ್ಯನೂ ಆಗಬಾರ್ದು, ಹಾಗೆಯೇ ಪುನರಾವರ್ತನೆಯೂ ಕೂಡ ಆಗಬಾರ್ದು. ಆ ಥರ ಸಂಖ್ಯೆಗಳನ್ನು ನಾವು ಅಭಾಗಲಬ್ಧ ಸಂಖ್ಯೆಗಳು ಅಂತಂದೇಳಿ ಕರಿತೀವಿ. ಹಂಗಾಗ್ಬಿಟ್ಟು ಸಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ 64/1/2 ಬೆಲೆ ಅಂತ ಕೇಳಿದ್ದಾನೆ. 64 1/2 ಅಂತ ತಗೊಂಡ್ರೆ ಇದನ್ನು 8 square to the power of 1/2 is equal to 8 into 1/2 ಅಂದರೆ 2 2 cancel is equal to 8 ಅಂತಕ್ಕಂಥದ್ದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ನಲ್ಲಿ ಇವುಗಳಲ್ಲಿ ಸರಿಯಾದ ಹೇಳಿಕೆ ಅಂತ ತಗೊಂಡಿದ್ದಾನೆ. ಎರಡು ಬಿಂದುಗಳ ಮೂಲಕ ಅಪರಿಮಿತ ಸಂಖ್ಯೆಯ ಸರಳ ರೇಖೆಗಳು ಹಾದು ಹೋಗುತ್ತವೆ. ಒಂದು ಬಿಂದುವಿನ ಮೂಲಕ ಹಾದು ಹೋಗುವಂತೆ ಅಪರಿಮಿತ ರೇಖಾಖಂಡಗಳನ್ನು ಎರಡೂ ಬದಿಗಳಲ್ಲಿ ಅನಿರ್ದಿಷ್ಟವಾಗಿ ವೃದ್ಧಿಸಲು ಸಾಧ್ಯವಿಲ್ಲ.
ಎರಡು ಸಮಾಂತರ ಸರಳ ರೇಖೆಗಳನ್ನು ವೃದ್ಧಿಸಿದಾಗ ಅವುಗಳು ಪರಸ್ಪರ ಛೇದಿಸುತ್ತವೆ. ಇದರಲ್ಲಿ ಸರಿಯಾಗಿರ್ತಕ್ಕಂಥ ಹೇಳಿಕೆ ಅಂದರೆ ಒಂದು ಬಿಂದುವಿನ ಮೂಲಕ ಹಾದು ಹೋಗುವಂತೆ ಅಪರಿಮಿತವಾಗಿರ್ತಕ್ಕಂಥ ಸರಳ ರೇಖೆಗಳನ್ನು ಎಳೆಯಬಹುದು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಇದರಲ್ಲಿ ಇವುಗಳಲ್ಲಿ ಸರಳಾಧಿಕ ಕೋನಕ್ಕೆ ಉದಾಹರಣೆ ಅಂತ ಕೇಳಿದೆ. ಇಲ್ಲಿ ಸರಳಾಧಿಕ ಅಂದ ತಕ್ಷಣವೇ ನಮಗೆ ಸರಳ ಕೋನ ಅಂದ ತಕ್ಷಣ 180 ಡಿಗ್ರಿ ಆಗುತ್ತೆ. ಅದಕ್ಕಿಂತ ಮೇಲ್ ಬರೋದು ಅಂತಂದು ಹೇಳಿದರೆ 180 ಡಿಗ್ರಿಗಿಂತ ಜಾಸ್ತಿನೇ ಇರಬೇಕು, ಅದಕ್ಕಿಂತ ಕಡಿಮೆ ಅಂತೂ ಆಗೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ಇಲ್ಲಿ 220 ಡಿಗ್ರಿ ಅಂತಕ್ಕಂಥದ್ದು ಸರಳಾಧಿಕ ಕೋನಕ್ಕೆ ಬರ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ ಆ್ಯಂಗಲ್ BOC, ಇಲ್ಲಿ ನಮಗೆ ಈ ರೀತಿಯಾಗಿರ್ತಕ್ಕಂಥ ರೇಖೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇದರಲ್ಲಿ C, O, D, A ಮತ್ತು B ಇದರಲ್ಲಿ ಒಂದು ಕೋನದ ಅಳತೆಯನ್ನು ಕೊಟ್ಟಿದ್ದಾನೆ. BOC ಅಂತಕ್ಕಂಥದ್ದು 40 ಡಿಗ್ರಿ ಆದರೆ ಯಾವುದು ತಗೋಬೇಕು? AOD, AOD ಆಗಲು BOD, BOD ತಗೊಂಡ್ರೆ ಇದರಲ್ಲಿ ಆ್ಯಂಗಲ್ AOD ಮತ್ತು ಆ್ಯಂಗಲ್ BOC ಎರಡೂ ಕೂಡ ಶೃಂಗಾಭಿಮುಖ ಕೋನಗಳು. ಹಂಗಾಗ್ಬಿಟ್ಟು angle AOD is equal to angle BOC ಆಗುತ್ತೆ, is equal to 40 degree ಆಗುತ್ತೆ. ಹಾಗೆಯೇ CD ಸರಳ ರೇಖೆ ಆಗುತ್ತೆ. ಈ ಕಡೆ ಕೋನ ತಗೊಂಡ್ರೆ ಇವೆರಡೂ ಪಾರ್ಶ್ವ ಕೋನಗಳು, ಇವೆರಡರ ಕೋನಗಳ ಮೊತ್ತ 180 ಡಿಗ್ರಿ ಆಗುತ್ತೆ. ಹಾಗಾಗಿ 180ರಲ್ಲಿ ನಾವು 40ನ್ನು ಕಳೆದ್ರೆ 140 ಡಿಗ್ರಿ ಆಗುತ್ತೆ. ಒಂದು 40 ಡಿಗ್ರಿ, ಇನ್ನೊಂದು 140 ಡಿಗ್ರಿ. ಅಂದರೆ ನಮಗೆ ಬರ್ತಕ್ಕಂಥ ಉತ್ತರ AOD 40 degree ಮತ್ತು 140 ಡಿಗ್ರಿ ಅಂತಕ್ಕಂಥದ್ದು. Next question, 8x³ minus 4x to the power of 6 plus 2x square plus 10 ಈ ಬಹುಪದೋಕ್ತಿಯ ಡಿಗ್ರಿ ಅಂತ ಕೇಳಿದ್ದಾನೆ. ಯಾವುದು ಡಿಗ್ರಿ ಜಾಸ್ತಿ ಇರುತ್ತೋ ಅದು ಡಿಗ್ರಿ ಆಗುತ್ತೆ. ಇಲ್ಲಿ 6 ಅಂತಕ್ಕಂಥದ್ದು ನಮಗೆ ಭಾಳ ದೊಡ್ಡದಾಗಿರ್ತಕ್ಕಂಥದ್ದು. ನೆಕ್ಸ್ಟು x minus 2 ಶೂನ್ಯತೆ ಅಂತ ಕೇಳಿದ್ದಾನೆ. P of x is equal to x minus 2, ಶೂನ್ಯತೆ ಅಂದ ತಕ್ಷಣ 0, x minus 2 x is equal to 2 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟು ಚಿತ್ರದಲ್ಲಿ AD is equal to AC, angle DAB ಮತ್ತು ಆ್ಯಂಗಲ್ BAC ಇವೆರಡು ತಗೊಂಡ್ರೆ ಇದರಲ್ಲಿ ಸಿದ್ಧಾಂತದ ಪ್ರಕಾರ ಯಾವುದಾಗುತ್ತೆ ಅಂತ ಕೇಳಿದ್ದಾನೆ. ಇಲ್ಲಿ ನಾವು ತಗೊಳ್ಳೋದಾದರೆ ಒಂದನ್ನು ನೋಡಿ, AD ಮತ್ತು AC ಎರಡೂ ಕೂಡ ಸಮ ಇದ್ದಾವೆ. ಹಾಗೆಯೇ ನಮಗೆ ಇನ್ನೊಂದೇನು ಎ ಕೋನ angle DAB angle BAC ಎರಡನ್ನೂ ಕೂಡ ತಗೊಳ್ಳೋದಕ್ಕೆ ಬರುತ್ತೆ. ಆಮೇಲೆ ಇನ್ನೊಂದು ನಮಗೆ AB ಬಾಹು ಎರಡಕ್ಕೂ ಕೂಡ ಅನ್ವಯಿಸುತ್ತೆ. ಹಂಗಾಗ್ಬಿಟ್ಟು ಬಾಹು ಕೋನ ಬಾಹು ಸಿದ್ಧಾಂತಕ್ಕೆ ಬರ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ತ್ರಿಭುಜದಲ್ಲಿ ABCಯಲ್ಲಿ ಆ್ಯಂಗಲ್ B 40 degree, angle C 60 degree ಆದರೆ ತ್ರಿಭುಜದ ಅತ್ಯಂತ ದೊಡ್ಡ ಮತ್ತು ಚಿಕ್ಕ ಬಾಹು, ಚಿಕ್ಕ ಬಾಹು ದೊಡ್ಡ ಬಾಹುವನ್ನು ಅಸಮತೆಯ ಸಮತೆಗಳನ್ನು ತ್ರಿಭುಜಗಳನ್ನು ತಗೊಂಡಾಗ ಬರ್ತಕ್ಕಂಥದ್ದು. ಇಲ್ಲಿ ಯಾವಾಗಲೂ ಕೂಡ ದೊಡ್ಡ ಬಾಹುವಿನ ಕೋನಕ್ಕೆ ಅಭಿಮುಖವಾಗಿರ್ತಕ್ಕಂಥದ್ದು ದೊಡ್ಡ ಬಾಹು, ಚಿಕ್ಕ ಬಾಹುವಿಗೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಚಿಕ್ಕ ಬಾಹು. ಹಾಗಾಗಿ 60 ಡಿಗ್ರಿಗೆ ಆಪೋಸಿಟ್ ಆಗಿರೋದು AB, ಆಮೇಲೆ ಚಿಕ್ಕ ಬಾಹು 40 ಡಿಗ್ರಿಗೆ ಆಪೋಸಿಟ್ ಆಗಿರೋದು AC. ಆದ್ದರಿಂದ ಇಲ್ಲಿ AB ಮತ್ತು AC ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಇಲ್ಲಿ ನೆಕ್ಸ್ಟ್ ಕ್ವಶನ್ ತಗೋಣ. ABCD ಸಮಾಂತರ ಚತುರ್ಭುಜದಲ್ಲಿ angle A is equal to 60 degree, angle B ಮತ್ತು ಆ್ಯಂಗಲ್ ಸಿಗಳು ಕ್ರಮವಾಗಿ ಅಂತ ಕೇಳಿದರೆ ಇದೊಂದು ಸ್ವಲ್ಪ ನನಗೆ ಕನ್ಫ್ಯೂಸ್ ಆಗ್ತಕ್ಕಂಥದ್ದು. ಇಲ್ಲಿ A, B, C, D, ಇಲ್ಲಿ ಎ ಕೋನ 60 ಡಿಗ್ರಿ ಅಂದರೆ ಅಭಿಮುಖ ಕೋನಗಳು ಯಾವಾಗಲೂ ಸಮ ಇರಬೇಕು, 60 ಡಿಗ್ರಿ ಇರಬೇಕು. ಹಾಗೆಯೇ ಪಾರ್ಶ್ವಕೋನಗಳ ಮೊತ್ತ ಏನಾಗಿರುತ್ತೆ, ಈ ಎರಡೂ ಸಮಾಂತರ ರೇಖೆಗಳು ಅಂದರೆ ಅದರ ಅಂತರ್ಕೋನಗಳು ಸರಳ ಕೋನ ಪೂರಕಗಳಾಗಿರುತ್ತವೆ. ಅಂದಮೇಲೆ ಈ ಎರಡೂ ಕೂಡ 180 ಡಿಗ್ರಿ ಆಗಬೇಕು. ಅಂದರೆ ಇದು 120 ಡಿಗ್ರಿ ಬರಬೇಕು, ಇದು 60 ಡಿಗ್ರಿ ಬರಬೇಕು. ಆದರೆ ಇಲ್ಲಿ ಆಪ್ಷನ್ ಇಲ್ಲದೆ ಇರೋದ್ರಿಂದ ಇದಕ್ಕೆ ಉತ್ತರ ಅಂತಂದು ಹೇಳಿದರೆ ಆ್ಯಂಗಲ್ ಬಿ 120 ಡಿಗ್ರಿ ಆಗುತ್ತೆ, ಆ್ಯಂಗಲ್ ಸಿ ಅಂದರೆ 60 ಡಿಗ್ರಿ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಕೆಳಗಿನವುಗಳಲ್ಲಿ ವರ್ಗ ಬಹುಪದೋಕ್ತಿ. ವರ್ಗ ಅಂದ ತಕ್ಷಣವೇ ಅದು ನಮಗೆ ಅದರ ಘಾತ ಸೂಚಿ 2 ಇರ್ತಕ್ಕಂಥದ್ದು. ಹಂಗಾಗ್ಬಿಟ್ಟು ಇದರಲ್ಲಿ y plus y square plus 4 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟು ಚಿತ್ರದಲ್ಲಿ ಗುರುತಿಸಿರುವ ಕೋನಗಳ ಜೋಡಿ AB ಮತ್ತು CD ಎರಡೂ ಕೂಡ ಸಮಾಂತರ ರೇಖೆಗಳು, EF ಛೇದಕ ರೇಖೆ, ಅದರಲ್ಲಿ ಉಂಟಾಗಿರ್ತಕ್ಕಂಥದ್ದು ಆ್ಯಂಗಲ್ ಎ. ಉದಾಹರಣೆಗೆ ಬೇಕಾದರೆ ನಾವು ಇಲ್ಲಿ ಪಿ ಮತ್ತು ಕ್ಯೂ ಅಂತ ಇಟ್ಕೊಂಡ್ರೆ angle APE, angle PQD ಪರ್ಯಾಯ ಕೋನಗಳು ಉಂಟಾಗ್ತಕ್ಕಂಥದ್ದು. ಇದರಲ್ಲಿ ಪರ್ಯಾಯ ಕೋನಗಳು ಅಂತಕ್ಕಂಥದ್ದು ಸಮವಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಇದರಲ್ಲಿ ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ 80 ಡಿಗ್ರಿಯ ಪೂರಕ ಕೋನ ಅಂತ ಕೇಳಿದ್ದೀನಿ. 80 ಡಿಗ್ರಿ ಪೂರಕ ಕೋನ ಅಂದರೆ ಎರಡೂ ಕೋನಗಳು ಸೇರಿದರೆ ನಮಗೆ 90 ಡಿಗ್ರಿ ಬರಬೇಕು. ಆಲ್ರೆಡಿ 80 ಡಿಗ್ರಿ ಇದೆ ಅನ್ನೋದಾದರೆ ಅದು 10 ಡಿಗ್ರಿಗೆ ಸಮನಾಗಿರ್ತಕ್ಕಂಥದ್ದು. ಹಾಗಾಗಿ ಎ ಕೋನ 10 ಡಿಗ್ರಿ ಆಗುತ್ತೆ. ನೆಕ್ಸ್ಟ್ ಒಂದು ತಗೊಳ್ಳೋಣ. ಚಿತ್ರದಲ್ಲಿ AB ಒಂದು ಸರಳ ರೇಖೆ, ಎಕ್ಸ್ ಅದರ ಬೆಲೆ ಅಂತ ಕೇಳಿದರೆ AB ಸರಳ ರೇಖೆ, OC ಕಿರಣ, ಅದರ ಪಕ್ಕದಲ್ಲಿರ್ತಕ್ಕಂಥ ಎರಡೂ ಕೋನಗಳು ಮೊತ್ತ ನಮಗೆ 180 ಡಿಗ್ರಿ. ಇದು ಸರಳ ಯುಗ್ಮದ ಪ್ರಕಾರ ಬರ್ತಕ್ಕಂಥದ್ದು. ಹಂಗಾಗ್ಬಿಟ್ಟು 3x plus 2x is equal to 180 degree. ಅಲ್ಲಿ 5x is equal to 180, x is equal to 180 by 5, ಐದ ಒಂದಲೇ ಐದು ಮೂರಲೆ, ಎಂಟರ ಮೂರು ಕಳೆದ್ರೆ ಅಲ್ಲಿಗೆ ಎಂಟರಾಗ ಐದು ಕಳೆದ್ರೆ ಮೂರು ಆಯಿತು. ಆದರೆ ಅಲ್ಲಿಗೆ ಏನು ಬರುತ್ತೆ ನಮಗೆ? 30 ಆಗುತ್ತೆ. ಅಲ್ಲಿಗೆ ಐದಾರಲೆ 30, ಅಂದರೆ 36 ಡಿಗ್ರಿ ಅಂತಕ್ಕಂಥದ್ದು ಎಕ್ಸಿನ ಬೆಲೆ ಆಗುತ್ತೆ. ನೆಕ್ಸ್ಟ್ ಒಂದು 2/7 ಆವರ್ತ ದಶಾಂಶವಾಗಿ ಬರೆದಾಗ 2/7 ನಾವು 2 ಇಂಟು 1/7 ಅಂತಂದೇಳಿ ಬರಿಬೋದು. ಈ 2 ಇಂಟು 1/7 ಅಂತ ಬರೆದಾಗ ಅದರಲ್ಲಿ 1/7 ಬೆಲೆ, 1/7 ಬೆಲೆ 0.142857 ಇದೆ. ಹಾಗಾದರೆ ಎರಡರಿಂದ ಗುಣಿಸಿದರೆ ಐದೆರಡಲೆ ಏಳೆರಡಲೆ 14 ಆಯಿತು. ಐದೆರಡು 10, ಒಂದು 12, ಹಾಗೆಯೇ ಎಂಟೆರಡು 16, ಒಂದು 17. ಬರೀ ಎರಡು ಮೂರು ನೋಡಿದರೆ ಸಾಕು, ಇಲ್ಲಿ ಗೊತ್ತಾಗ್ಬಿಡುತ್ತೆ ನಮಗೆ. ಇಲ್ಲಿ 7 1 4 ಅಂತಕ್ಕಂಥದ್ದು ಬಿ ಅಂತಕ್ಕಂಥದ್ದು ನಮಗೆ ಸರಿಯಾಗಿರ್ತಕ್ಕಂಥ ಆಪ್ಷನ್ ಅಂತಂದೇಳಿ. ಹಾಗಾಗಿ ನೇರವಾಗಿಯೇ ತೊಗೊಳಕ್ಕೆ ಬರುತ್ತೆ. ನೆಕ್ಸ್ಟ್ ಬಂತು, ಇಲ್ಲಿ ಒಂದು ಗಣವನ್ನು ಕೊಟ್ಟಿದ್ದಾನೆ, -3 -2 -1 0 1 2 3 4. ಈ ಗಣವನ್ನು ಸೂಚಿಸಲು ಉಪಯೋಗಿಸುವ ಸಂಕೇತಾಕ್ಷರ ಅಂತ ಕೇಳಿದ್ದಾನೆ. ಇಲ್ಲಿ ಡಬ್ಲ್ಯೂ ಹೋಲ್ ನಂಬರ್ ಆಗುತ್ತೆ, ನ್ಯಾಚುರಲ್ ನಂಬರು, ಹಾಗೆಯೇ ಇರೆಗ್ಯುಲರ್ ನಂಬರ್ ಅಥವಾ ಇರ್ಯಾಷನಲ್ ನಂಬರ್ ಅಂತ ತಗೊಳ್ತಾನೆ. ನಮಗೆ ಜೆಡ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟು ಅಸಮಕರಣಗಳು ಲಂಬವಾಗಿ ಅರ್ಧಿಸುವ ಚತುರ್ಭುಜ ಅಂತಂದೇಳಿದರೆ ಇಲ್ಲಿ ವಜ್ರಾಕೃತಿಯನ್ನು ನಾವು ತಗೋಬೋದು. ಯಾಕೆಂದರೆ ವಜ್ರಾಕೃತಿ ಅಂದ ತಕ್ಷಣವೇ ಈ ರೀತಿಯಾಗಿ ನಮಗೆ ಆಕೃತಿ ಬರುತ್ತೆ. ಇದರಲ್ಲಿ ಇದು ಒಂದು ಕರ್ಣ, ಇದು ಒಂದು ಕರ್ಣ, ಅಂದರೆ ಎರಡೂ ಕರ್ಣಗಳು ಬೇರೆ ಬೇರೆ ಆಗಿರ್ತಕ್ಕಂಥವು. ಇನ್ನು ಉಳಿದಿರಾಗೆ ವರ್ಗ ಮತ್ತು ಸಮಾಂತರ ಚತುರ್ಭುಜ ತಗೊಂಡ್ರೆ ಅದರಲ್ಲಿ ವರ್ಗದಲ್ಲಿ ನಮಗೆ ಎರಡೂ ಕೂಡ ಕರ್ಣಗಳು ಸಮ ಇರ್ತವೆ, ಸಮಾಂತರ ಚತುರ್ಭುಜದಲ್ಲೂ ಕರ್ಣಗಳು ಸಮ ಇರ್ತವೆ. ಹಾಗೆಯೇ ಲಂಬವಾಗಿ ಅರ್ಧಿಸ್ತಕ್ಕಂಥದ್ದು ವರ್ಗದಲ್ಲೂ ಬರುತ್ತೆ, ಸಮಾಂತರ ಚತುರ್ಭುಜದಲ್ಲಿ ಅರ್ಧಿಸ್ತವೆ. ಅದರ ಜೊತೆ ವಜ್ರಾಕೃತಿಯಲ್ಲಿ ಮಾತ್ರ ಪರಸ್ಪರ ಲಂಬವಾಗಿ ಅರ್ಧಿಸ್ತಕ್ಕಂಥದ್ದು. ಹಂಗಾಗ್ಬಿಟ್ಟು ನಮಗೆ ನೇರವಾಗಿರ್ತಕ್ಕಂಥ ಉತ್ತರ ವಜ್ರಾಕೃತಿ ಅಂತಂದೇಳಿ ತಗೋಬೋದು. ನೆಕ್ಸ್ಟು ಒಂದು ಚತುರ್ಭುಜದ ಕೋನಗಳು 3, 5, 9, 13ರ ಅನುಪಾತದಲ್ಲಿದ್ದರೆ ಅದರ ಪ್ರತಿಯೊಂದು ಕೋನಗಳು ಅಂತ ಕೇಳ್ತಾನೆ. 3x 5x plus 9x plus 13x is equal to 360 degree ಅಂತ ತಗೋಬೋದು. ಅಲ್ಲಿಗೆ 5 3 8 9 17 17 13 ಅಂದರೆ 30x ಆಗುತ್ತೆ. 3 6 60 x is equal to 360 by 3.
0 0 3 1 3 2, ಅಂದರೆ ಎಕ್ಸಿನ ಬೆಲೆ 12 ಆಯಿತು. ಅಲ್ಲಿಗೆ 12 ಮೂರಲೆ 36, 36 ಇರ್ತಕ್ಕಂಥದ್ದು ಲಾಸ್ಟಿಗಿದೆ, ಅದು ಬರಲ್ಲ. 36, 12 ಐದು 60, 12 9 108, 12 13 156. ಅಲ್ಲಿಗೆ ನಮಗೆ ಸಿ ಆಪ್ಷನ್ನು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಹಾಗೆಯೇ ಇನ್ನೊಂದು ಕ್ವಶನ್ನು 25x square ಇದೆ. 25x square minus 4 y square by 9 ಇದೆ. ಇದನ್ನು ನಾವೇನು ಮಾಡ್ಬೋದು, 5x by 4 2 square, ಹಾಗೆಯೇ y by 3 whole square ಅಂತ ಬರೆದ್ರೆ a square minus b square ಫಾರ್ಮುಲಾಕ್ಕೆ ಬರುತ್ತೆ. ಅದು ನಮಗೆ a plus b into a minus b. ಅದರಲ್ಲಿ ತಗೊಂಡ್ರೆ 5x by 2, 5x by 2 plus y by 3 ಒಂದು, ಇನ್ನೊಂದು 5x by 2 minus y by 3. ಆದರೆ ಇಲ್ಲಿ ಆಪ್ಷನ್ನೇ ಇಲ್ಲ ನಮಗೆ. ಇಲ್ಲಿ 5x by 2 y plus y by 9 ಆಗಿದೆ, 9 ಆಗಬಾರ್ದಿತ್ತು, 3 ಆಗಬೇಕಿತ್ತು. ಅದರಿಂದ ನಮಗೆ ಆಪ್ಷನನ್ನು ಇದನ್ನು 3 ಅಂತ ಮಾಡ್ಕೊಂಡ್ರೆ ಮಾತ್ರ ಇದು ನಮಗೆ ಕರೆಕ್ಟ್ ಆಗಿರ್ತಕ್ಕಂಥ ಆಪ್ಷನ್ ಆಗುತ್ತೆ. ನೆಕ್ಸ್ಟ್ ಒಂದು ಕ್ವಶನ್ನು 3 minus 2x 3 plus 2x same ಇದೇ ಫಾರ್ಮುಲಾನೇ. ಎ ಮೈನಸ್ ಎಕ್ಸು ಅದು ಊಟ ಆಗಿದೆ, a plus b a minus b. ಅಲ್ಲಿಗೆ 3 3 9, 2 2 4, ಎಕ್ಸ್ ಇಂಟು ಎಕ್ಸ್ ಅಂದರೆ ಎಕ್ಸ್ ಸ್ಕ್ವಯರ್. ಅಲ್ಲಿ ನಮಗೆ ಬರ್ತಕ್ಕಂಥದ್ದು 9 minus 4x square. Next ಒಂದು ತಗೊಂಡ್ರೆ ಚಿತ್ರದಲ್ಲಿ ಎಕ್ಸ್ ಮತ್ತು ವೈ ಬೆಲೆಗಳು ಕ್ರಮವಾಗಿ ಅಂತ ಕೊಟ್ಟಿದ್ದೇನೆ. ಇಲ್ಲಿ ಈ ಥರ ನಮಗೆ ಇರ್ತಕ್ಕಂಥದ್ದು. ಇದು 50 ಡಿಗ್ರಿ ಇದೆ, ಇಲ್ಲಿ ಎಕ್ಸ್ ಕೊಟ್ಟಿದ್ದಾನೆ. ಇದು ಈ ರೇಖೆ ಈ ರೇಖೆ ಸಮಾಂತರ ರೇಖೆ, ಇದು ನಮಗೆ ಛೇದಕ ರೇಖೆ. ಅಲ್ಲಿ ಪರ್ಯಾಯ ಕೋನಗಳಾದಾಗ ಎಕ್ಸ್ ಬೆಲೆ 50 ಡಿಗ್ರಿ ಆಗಿಬಿಡುತ್ತೆ. ಹಾಗೆಯೇ ವೈ ಬೆಲೆ ತಗೊಂಡ್ರೆ ಇಲ್ಲಿರ್ತಕ್ಕಂಥದ್ದು ನಮಗೆ ಆ ಬೆಲೆಯನ್ನು ನೀವು ತಗೊಳ್ಳೋದಾದರೆ ಈ 50 degree plus y is equal to 125 ಆಗುತ್ತೆ. ಇದು ಪೂರ್ತಿಯಾಗಿ ಪರ್ಯಾಯ ಕೋನಗಳು, ಇದು ಪೂರ್ತಿಯಾಗಿ ಪರ್ಯಾಯ ಕೋನಗಳು. ಇದು 125 ಇದೆ, ಇಲ್ಲಿ 50 ಪ್ಲಸ್ ವೈ ಇದೆ. ಅಲ್ಲಿ y is equal to 125 minus 50 ಅಂದರೆ 5, 12ರಾಗ 5 ಕಳೆದ್ರೆ 7, ಅಂದರೆ 50 ಮತ್ತು 75 ಡಿಗ್ರಿ. ಅಥವಾ ವೈ ಕೋನ ನಮಗೆ 75 ಡಿಗ್ರಿ ಇದೆ, ಎಕ್ಸ್ ಕೋನ 50 ಡಿಗ್ರಿ ಇದೆ. ಅಂದಮೇಲೆ ನಾವೇನು ತಗೋಬೋದು, 50 ಮತ್ತು 75 ಡಿಗ್ರಿ. ನೆಕ್ಸ್ಟ್ ಒಂದು ತಗೋಣ. ಇದರಲ್ಲಿ 1/7 ಮೈನಸ್ 6ರ ಛೇದವನ್ನು ಅಕರ್ಣಿಸಿದಾಗ ಸಿಗುವ ಉತ್ತರ ಅಂತ ಇದೆ. 1 by root 7 by root 6 into root 7 plus root 6 root 7 minus root 6. ಅಲ್ಲಿಗೆ root 7 plus root 6 a plus b into a minus b, root 7 whole square minus root 6 whole square, root 7 plus root 6 7 minus 6 ಒಂದಾಗುತ್ತೆ. Root 7 plus root 6 1 is equal to root 7 plus root 6. ಅಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ root 7 plus root 6. Next ಬಂತು 0.235 ಅನ್ನು ಪಿ ಬೈ ಕ್ಯೂ ರೂಪದಲ್ಲಿ ಬರೆದಾಗ ಅಂತಂದೇಳಿ ಕೊಟ್ಟಿದ್ದಾನೆ. ನಮಗೆ ಲಾಸ್ಟ್ ಒಂದು ಪಿ ಬೈ ಕ್ಯೂ ಅಂತ ತಕ್ಷಣ 233/990 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ಈ ಕ್ವಶನ್ ಪೇಪರನ್ನು ತಗೊಂಡಿದ್ದೀನಿ. ಅಕಸ್ಮಾತ್ ಏನಾದ್ರೂ ಕೂಡ ತಪ್ಪಿದರೆ ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಹಾಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಮಸ್ಕಾರಗಳು.